ನಮಸ್ಕಾರ. ಅನುಭವಗಳು ನಮಗೆ ಬಹಳ ಮುಖ್ಯ. ಅನುಭವ ಇದ್ದಲ್ಲಿ ಅಮೃತ ಅಂತೇಳಿ ಎಲ್ಲರೂ ಹೇಳ್ತಾರೆ. ಆದರೆ ಈ ನಿರ್ಧಾರಕ್ಕೂ ಮತ್ತು ಅನುಭವಕ್ಕೂ ಅವಿನಾಭಾವ ಸಂಬಂಧ. ನಾವು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೆ ಉತ್ತಮ ಅನುಭವಗಳು ನಮ್ಮಲ್ಲಿ ಇರಬೇಕಾಗ್ತದ. ಮತ್ತು ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ಗಂಡು ಹೆಣ್ಣಿನಲ್ಲಿ ಸ್ವಲ್ಪ ಭೇದ ಭಾವ ಅದು. ಪುರುಷರು ಕೆಲವೊಂದು ವಿಚಾರದಲ್ಲಿ ತಕ್ಷಣಕ್ಕೆ ನಿರ್ಧಾರ ತೆಗೆದುಕೊಂಡ್ಬಿಟ್ರೆ, ಮಹಿಳೆಯರು ತಕ್ಷಣಕ್ಕೆ ನಿರ್ಧಾರ ತೆಗೆದುಕೊಳ್ಳಲು ಅವರಿಗೆ ಸಾಧ್ಯನೇ ಆಗೋದಿಲ್ಲ ಕೆಲವೊಂದು ಸಂದರ್ಭದಲ್ಲಿ. ಬಟ್ಟೆಯ ವಿಚಾರ ಒಂದು ಉದಾಹರಣೆ ತಗೊಂಡಾಗಂದ್ರ, ಬಟ್ಟೆ ಅಂಗಡಿಗೆ ಒಬ್ಬ ಪುರುಷ ಹೋದ್ನಂದ್ರ ಒಂದು ನಾಲ್ಕು ಬಟ್ಟೆ ನೋಡಿದ್ರೆ ಒಂದು ನಿರ್ಧರಿಸ್ಕೊಡ್ತಾನೆ ಇರ್ಲಿ ಅಂತೇಳಿ. ಮಹಿಳೆ ಆಗಲ್ಲ, ಎಲ್ಲವನ್ನ ಅಳೆದು ತೂಗಿ ನೋಡಿ ಮಾಡಿ ಮತ್ತು ಒಂದಿಷ್ಟು ಗೊಂದಲ ಉಳಿದಿತ್ತು. ಅಲ್ಲಿ ಸಮಯ ಹೆಚ್ಚಿಗೆ ಬೇಕಾಗ್ತದ ಆಕಿ. ದೊಡ್ಡ ದೊಡ್ಡ ವಿಚಾರಗಳ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಪುರುಷ ಕೆಲವೊಂದ್ಸಾರಿ ಮುಂದಾಲೋಚನೆ ಮಾಡದೆ ನಿರ್ಧಾರಗಳನ್ನು ತೆಗೆದುಕೊಂಡು ಬಿಡ್ತಾನೆ. ಆದ್ರೆ ಮಹಿಳೆ ಆಗಲ್ಲ, ಎಲ್ಲವೂ ಸಾರ ಸಾರಾಗಿ ವಿಚಾರ ಮಾಡಿ ಸಮಯ ತೆಗೆದುಕೊಂಡು ನಿರ್ಧಾರ ತೆಗೆದುಕೊಳ್ತಾರೆ. ಈ ರೀತಿಯಾಗಿ ನಿರ್ಧಾರಗಳು ಮತ್ತು ಅನುಭವಕ್ಕೆ ಅವಿನಾಭಾವ ಸಂಬಂಧ ಹೆಂಗತ ಅನ್ನೋದು ಮುಂದೆ ನೋಡೋಣ. ಇಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಪುರುಷ ಮತ್ತು ಮಹಿಳೆಯರಿಗೆ ಭಿನ್ನ ಭಿನ್ನವಾಗಿ ಅನ್ನೋದು ಗೊತ್ತಾಗ್ತದೆ. ಮತ್ತು ನಮ್ಮ ಜೀವನಕ್ಕೆ ನಿರ್ಧಾರಗಳು ಕೂಡ ಬಹಳ ಮುಖ್ಯ ಆಗ್ತದೆ. ನಾವು ಎಷ್ಟು ಸ್ಪಷ್ಟವಾದ ನಿರ್ಧಾರಗಳನ್ನ ತೆಗೆದುಕೊಳ್ತೀವಿ ಅಷ್ಟು ನಮ್ಮ ಜೀವನ ಸ್ಪಷ್ಟವಾಗಿ ಇರ್ತದೆ. ಮತ್ತು ನಾವು ಏನಾದರೂ ತಪ್ಪು ನಿರ್ಧಾರಗಳನ್ನು ತಗೊಂಡೇವು ಅಂದ್ರೆ ಆಗ ನಮ್ಮ ಜೀವನ ತಪ್ಪು ತಪ್ಪಾಗಿ ಸಾಗಕ್ಕೆ ಶುರುವಾಗ್ತದೆ. ನಿರ್ಧಾರಗಳೆನ್ನುವುದು ಬಸ್ಸಿನ ಚಾಲಕನಿದ್ದಂತೆ. ಸರಿಯಾದ ಚಾಲಕ ಇದ್ದ ಬಸ್ ಸರಿಯಾಗಿ ಓಡ್ತದೆ, ಚಾಲಕ ಸರಿ ಇರಲಿಲ್ಲ ಬಸ್ ತಪ್ಪು ತಪ್ಪು ಓಡಾಕ್ ಶುರು ಆಗ್ತದೆ. ಹಂಗ ನಿರ್ಧಾರಗಳೆನ್ನುವುದು ಮನುಷ್ಯನಿಗೆ ಬಹಳ ಮುಖ್ಯ ಆಗ್ತದೆ. ಮತ್ತು ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಅನುಭವಗಳು ಬೇಕು. ಮತ್ತು ಅನುಭವಗಳು ಆಗ್ಬೇಕಂದ್ರೆ ಕೆಟ್ಟ ನಿರ್ಧಾರಗಳಿಂದ ನಮ್ದು ಅನುಭವಗಳು ಆಗ್ತಾವ. ಇಲ್ಲೇ ಇರೋದು ಸ್ವಲ್ಪ ಸ್ವಾರಸ್ಯ. ಒಳ್ಳೆಯ ನಿರ್ಧಾರಗಳು ಅನುಭವಗಳಿಂದ ಆಗ್ತದ, ಆದ್ರೆ ಅನುಭವ ಆಗ್ಬೇಕಂದ್ರ ಕೆಟ್ಟ ನಿರ್ಧಾರಗಳಿಂದ ಅನುಭವ ಆಗ್ತದ.
ಇದು ಒಂಥರ ಮಜಾ ಅನ್ನಿಸ್ತು ಮತ್ತು ಮಜಾನೂ. ನಾವೇನಾದ್ರು ಕೆಟ್ಟ ನಿರ್ಧಾರ ತಗೊಂಡೇವಂದ್ರೆ ಒಳ್ಳೆಯ ಅನುಭವ ನಮ್ಗೆ ಸಿಗ್ತದೆ. ಕೆಟ್ಟ ನಿರ್ಧಾರದಿಂದ ಒಳ್ಳೆಯ ಅನುಭವ ನಮ್ಗೆ ಸಿಗ್ತದ. ಮತ್ತ ಆ ಅನುಭವ ಸಿಗಬೇಕಾದಕ್ಕೆ ಕಾರಣ ಏನು? ಕೆಟ್ಟ ನಿರ್ಧಾರನೇ. ಅನುಭವದಿಂದ ಮುಂದೆ ಒಳ್ಳೆ ನಿರ್ಧಾರ ಆಗ್ತದ. ಹಿಂಗ್ ಮಾಡಿದ್ರೆ ತಪ್ಪಾಗ್ತದ, ಹಿಂಗ್ ಮಾಡಕ್ ಹೋಗ್ಬಾರ್ದು ಅಂತೇಳಿ ಒಳ್ಳೆ ನಿರ್ಧಾರಗಳು ಆಗ್ತದ. ಮತ್ತು ಎಲ್ಲಾ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಎಲ್ಲವೂ ನಮ್ಮ ಅನುಭವಗಳ ಆಧಾರದ ಮೇಲೆ ತೆಗೆದುಕೊಳ್ತೀವಿ ಅಂದ್ರೂ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಅನುಭವ ಗಳಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಏನಾದ್ರು ಒಂದಿಷ್ಟು ಜೀವನ ಅದ, ಎಷ್ಟು ಜೀವನದ ಎಷ್ಟು ಅನುಭವ ಪಡೆಯಕ್ಕೆ ಸಾಧ್ಯ? ಅಷ್ಟೋ ಇಷ್ಟೋ ಅನುಭವ ಪಡಿತೀವಿ. ಎಲ್ಲವನ್ನ ನಾವು ಅನುಭವಿಸಿ ನಿರ್ಧಾರ ಮಾಡ್ತೀವಿ ಅನ್ನೋಕೆ ಸಾಧ್ಯವಾಗದಷ್ಟು ಸಮಯ ಇಲ್ಲಿಲ್ಲ, ಸಾಧ್ಯವಾಗಲ್ಲ. ಯಾಕಂದ್ರೆ ಈ ಸಮಯಕ್ಕೆ ಎಲ್ಲವನ್ನ ಅನುಭವಿಸಿ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯ. ಉತ್ತಮ ನಿರ್ಧಾರಗಳಿಂದ ಉತ್ತಮ ಫಲಗಳು ನಮಗೆ ಸಿಗ್ತಾವ. ಕೆಟ್ಟ ನಿರ್ಧಾರದಿಂದ ಅನುಭವಗಳು ಸಿಗ್ತಾವ. ಈ ಅನುಭವಗಳು ಮುಂದೆ ಕೆಟ್ಟ ನಿರ್ಧಾರ ತೆಗೆದುಕೊಳ್ಳದಂತೆ ನಮ್ಮನ್ನ ಗುರುವಾಗಿ ನಿಂತು ಕಾಪಾಡ್ತಾವ. ಈ ನಿರ್ಧಾರಗಳು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಎಲ್ಲ ನಮಗ ಅನುಭವ ಇರೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಅನುಭವಸ್ಥರ ಮಾತುಗಳನ್ನ ಕೇಳ್ತೀವಿ. ಯಾರಲ್ಲಿ ಅನುಭವ ಐತೆಯೋ ಅವ್ರ ಮಾತುಗಳನ್ನ ಕೇಳಿ ನಾವು ಮುಂದೆ ಸಾಗ್ತೀವಿ. ಅವ್ರ ಮಾರ್ಗದರ್ಶನ ತಗೊಂಡು ನಾವು ಮುಂದಡಿತೀವಿ. ಇದು ಒಳ್ಳೆ ವಿಚಾರ. ಕೆಲವೊಬ್ರು ಏನ್ ಮಾಡ್ತಾರಂದ್ರೆ ತಮ್ಮನ್ನೇ ತಾವು ಬಾಬಿ ಅಂತ ತಿಳ್ಕೊಂಡಿರ್ತಾರ, ತಮ್ಮ ಅಹಮ್ಮಿನ ಕೋಟೆಯೊಳಗಡೆ ಅವ್ರು ಇರ್ತಾರ. ಅಂಥವ್ರು ಯಾರನ್ನು ಕೇಳೋದನ್ನ ಹೇಳೋದನ್ನ ತಮ್ಮ ಪಾಡಿ ತಮ್ಮ ನಿರ್ಧಾರ ತಗೊಂಡು ಹೋಗ್ತಿರ್ತಾರ. ಅಲ್ಲಿ ಕೆಲವೊಂದ್ ಸಾರಿ ಎಡೆ ಬೀಳುವ ಅವಕಾಶಗಳು ಸಾಕಷ್ಟು ಇರ್ತಾವ, ಪೆಕ್ಕು ತಿನ್ನುವ ಅವಕಾಶಗಳು ಸಾಕಷ್ಟು ಇರ್ತಾವ, ಸೋಲುವ ಸಂದರ್ಭಗಳು ಸಾಕಷ್ಟು ಇರ್ತಾವ. ಹಂಗಾಗಬಾರದಪ್ಪ ಅಂತಂದ್ರೆ ಯಾರಲ್ಲಿ ಅನುಭವವಿದೆಯೋ ಅವರ ಮಾತುಗಳನ್ನು ಕೇಳುವ ಒಂದು ತಾಳ್ಮೆ, ಸಂಯಮ ನಮ್ಮಲ್ಲಿ ಬೇಕಾಗ್ತದೆ, ಸ್ವೀಕರಿಸುವ ಗುಣ ಬೇಕಾಗ್ತದೆ. ಅವಾಗ ಮಾತ್ರ ನಾವು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟೆಷ್ಟು ನಮ್ಮ ನಿರ್ಧಾರಗಳು ಅತ್ಯುತ್ತಮವಾಗಿರ್ತವ ಅಷ್ಟಷ್ಟು ನಮ್ಮ ಜೀವನನೂ ಬಹಳ ಅತ್ಯುತ್ತಮವಾಗಿರ್ತದೆ.
ಯಾಕಂದ್ರೆ ನಮ್ಮ ಎಲ್ಲರೂ ಬದುಕಿನ ಉದ್ದೇಶನೇ ಉತ್ತಮವಾಗಿ ಬದುಕಬೇಕೆನ್ನುವುದು, ಸುಂದರವಾಗಿ ಬದುಕಬೇಕೆನ್ನುವುದು, ಆನಂದದಿಂದ ಬದುಕಬೇಕೆನ್ನುವುದು, ನೆಮ್ಮದಿಯಿಂದ ನಾವು ಬದುಕನ್ನು ನಡೆಸ್ಬೇಕನ್ನೋದೇ ನಮ್ಮೆಲ್ಲರ ಕನಸಾಗದ. ಆ ಕನಸನ್ನ ನನ್ಸು ಮಾಡ್ಲಿಕ್ಕೆ ಇರ್ತಕ್ಕಂಥ ಒಂದು ದಾರಿ ನಿರ್ಧಾರಗಳು. ಆ ನಿರ್ಧಾರಗಳು ಕೆಲವೊಂದು ಸಾರಿ ನಮ್ಮ ಕಷ್ಟವನ್ನು ತಂದು ಕೊಡ್ತಾವ. ಆದರೆ ಆ ನಿರ್ಧಾರ ತೆಗೆದುಕೊಂಡ ಸಂದರ್ಭದ ಮೊದಲಿನ ಒಂದಿಷ್ಟು ಸಂದರ್ಭದಲ್ಲಿ ನಮ್ಗೆ ನೋವಾಗ್ಬೋದು, ಕಷ್ಟ ಆಗ್ಬೋದು, ತೊಂದರೆ ಆಗ್ಬೋದು. ಅಂದ್ರೆ ಮುಂದೆ ಆ ನಿರ್ಧಾರದಿಂದ ಸಿಗುವ ಫಲ ಏನಿರ್ತದಲ್ಲ, ಅದು ಬಹಳ ಮಧುರವಾಗಿರ್ತದೆ. ಮಧುರವಾದ ಫಲ ನಾವು ಪಡಿಬೇಕಂತಂದ್ರೆ ಈಗಿನ ಈ ಕಷ್ಟದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ವಿದ್ಯಾರ್ಥಿಗಳ ಜೀವನದಲ್ಲಿ ನೋಡ್ರಿ, ಆ ವಿದ್ಯಾರ್ಥಿ ಜೀವನದಲ್ಲಿ ನಾವು ಮೋಜು ಮಸ್ತಿಗಾಗಿ ಬಿಟ್ಟು ಅಧ್ಯಯನದ ನಿರ್ಧಾರ ತೆಗೆದುಕೊಂಡೇವಂದ್ರ ಮುಂದಿನ ಸಂಪೂರ್ಣ ಬದುಕೆಲ್ಲ ಸುಂದರವಾಗಿರ್ತದೆ. ಅದೇ ವಿದ್ಯಾರ್ಥಿಯ ಜೀವನ ಒಂದು 10 ವರ್ಷ ನಾವು ಮೋಜು ಮಸ್ತಿಯಲ್ಲಿ ಕಳೆದು ಬಿಟ್ಟೇವಂದ್ರೆ ಮುಂದಿನ ಇಡೀ ಬದುಕೆಲ್ಲ ನರಕ ಆಗಿರ್ತದ. ಇಲ್ಲಿ ಕಷ್ಟಪಟ್ರ ಅಲ್ಲಿ ಫುಲ್ ಸುಖ ಅದ, ಇಲ್ಲಿ ಸುಖ ಪಟ್ರ ಅಲ್ಲಿ ಪೂರ್ತಿ ಕಷ್ಟ ಅದ. ಆಯ್ಕೆ ನಮಗೆ ಬಿಟ್ಟಿದ್ದದು, ಬೇರೆಯವರಿಗೆಲ್ಲ. ಈ ಆಯ್ಕೆ ನಾವು ಸರಿಯಾಗಿ ಮಾಡಬೇಕಷ್ಟೇ. ಧನ್ಯವಾದಗಳು.